ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಕಂಪ್ಲೀಟ್ ಆಗಿ ಮಂಗಳಸೂತ್ರವನ್ನು ತೋರಿಸ್ತಾ ಇದ್ದೆ ನೋಡಿ. ಏನು ಸಖತ್ತಾಗಿದೆ, ತುಂಬ ಚೆನ್ನಾಗಿದ್ದಾವೆ ಕೂಡ. ಇವತ್ತು ನೋಡಿ, ನಾನು ಪಂಚಲೋಹದಲ್ಲಿರುವಂತಹ ಮಾಂಗಲ್ಯ ಸೂತ್ರವನ್ನು ತೋರಿಸ್ತಾ ಇದ್ದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಪಂಚಲೋಹದಲ್ಲಾಗಿರುವಂಥದ್ದು 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ನೀವು ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ನೀವು ಯೂಸ್ ಮಾಡ್ಕೋಬಹುದು ನೋಡಿ. ತುಂಬ ಸಖತ್ತಾಗಿದೆ. ಅಂಜಲಿ ಕಟಿಂಗ್ ಚೈನ್ ಅಂತಲೇ ಹೇಳ್ತಾರೆ ಇದಕ್ಕೆ. ತುಂಬ ಚೆನ್ನಾಗಿದೆ. ಮಿಡಲ್ ಮಿಡಲ್ ಒಂದು ಗೋಲ್ಡ್ ಪಾಲ್ಸು ಆ ಕಡೆ ಈ ಕಡೆ ಮತ್ತು ಒಂದು ಕರಿಮಣಿ ಫಾಲ್ಸ್ ಹಾಕಿದಾರೆ ಅಂದರೆ ತುಂಬ ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ತುಂಬ ಚೆನ್ನಾಗಿದೆ ಕೂಡ ನೋಡಿ. ಸೆಂಟ್ರಲ್ಲೆಲ್ಲ ಏನು ಮಾಡಿಬಿಟ್ಟಿದ್ದಾರೆ, ಸ್ಕ್ವೇರ್ ಟೈಪಲ್ಲಿರುವಂಥದ್ದು, ಸಾರಿ, ರೆಕ್ಟ್ಯಾಂಗಲ್ ಶೇಪಲ್ಲಿರುವಂಥದ್ದು ಗೋಲ್ಡ್ ಪಾಲ್ಸ್ ಹಾಕಿದ್ದಾರೆ. ಇದಕ್ಕೆ ಲಿಟಲ್ ಬಿಟ್ ಏನು ಮಾಡಿಬಿಟ್ಟಿರ್ತಾರೆ ಅಂದರೆ ಚಿನ್ನನ ಆ್ಯಡ್ ಮಾಡಿರ್ತಾರೆ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಇದು ಪಂಚಲೋಹದಲ್ಲಿ ಸ್ವಲ್ಪ ಅಮೌಂಟ್ ಜಾಸ್ತಿನೇ ಇರುತ್ತೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ₹2800 ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಯಾಕಂದ್ರೆ ಡಬಲ್ ಚೈನಲ್ಲಿ ಆಗಿರುವಂಥದ್ದು ಪಂಚಲೋಹದ್ದು ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೊ. 1 ಗ್ರಾಮ್ ಗೋಲ್ಡಲ್ಲಿರುವಂತಹ ನಾನು ಮತ್ತೆ ಒಂದು ಮಾಂಗಲ್ಯ ಚೈನವನ್ನು ತೋರಿಸ್ತಾ ಇದ್ದೆ ನೋಡಿ. ಏನು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 28 ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ತುಂಬ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು. ಇದು ವಾರಂಟಿ ಬಂದ್ಬಿಟ್ಟು ಒನ್ ಇಯರ್ ವಾರಂಟಿ ಇದೆ ನೋಡಿ. ಇದರಲ್ಲಿ ಎರಡು ಥರದ ಮಾಂಗಲ್ಯ ಚೈನನ್ನು ತೋರಿಸ್ತಾ ಇದ್ದೀನಿ ನೋಡಿ. ವಿತ್ ತಾಲಿ ತೋರಿಸ್ತಾ ಇದ್ದೀನಿ ನೋಡಿ ನಾನು. ತುಂಬ ಕ್ಯೂಟ್ ಮುದ್ದಾಗಿದೆ ಅಂತಲೇ ಹೇಳ್ಬೋದು ನೋಡಿ. ಬ್ರ್ಯಾಂಡೆಡ್ ನೋಡಿ, the shop fashion branded, ಅದೇ ಕಂಪ್ನಿಯಲ್ಲೇ ಆಗಿರುವಂಥದ್ದು ನೋಡಿ. 28 ಇಂಚಸ್ ಇದೆ ನೋಡಿ. ಸೆಂಟ್ರಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಒಂದು ಕಂಬ ಕಂಬ ಹಾಕಿದ್ದಾರೆ ನೋಡಿ, ಗೋಲ್ಡ್ ಕಂಬ ಥರದ್ದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಅಲ್ಲಿ ಅಲ್ಲಿ ಮಿಡಲ್ ಮಿಡಲ್ಲು ಒಂದು ಗೋಲ್ಡ್ ಪಾಲ್ಸು ಮತ್ತು ಆ ಕಡೆ ಈ ಕಡೆ ಕರಿಮಣಿನ ಹಾಕಿದ್ದಾರೆ. ತುಂಬ ಲುಕ್ ಕಾಣ್ತಾ ಇದೆ ನೋಡಿ. ಎರಡು ಸೇರಿಸಿ ನೋಡಿಬಿಟ್ಟು ನೋಡಿ, ಇಲ್ಲಿ ಎರಡು ಬೇರೆ ಬೇರೆ ಇದೆ ಡಿಸೈನ್ಸು. ಇದು ಒಂದು ಬಂದ್ಬಿಟ್ಟು ನೋಡಿ 1000 ರುಪೀಸ್ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಅಂಜಲಿ ಕಟಿಂಗ್ ಚೈನು ಇದೆ ನೋಡಿ. ಬಾಕ್ಸ್ ಬಾಕ್ಸ್ ಥರನೂ ಅದು ಡಿಸೈನ್ಸ್ ಇದೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಟೂ ಡಿಸೈನ್ಸಲ್ಲಿ ತೋರಿಸ್ತಾ ಇದ್ದೇವೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇನ್ನೊಂದು ಸಿಂಗಲ್ ತಾಲಿ ಇರುವಂಥ ನಾನು ಮಾಂಗಲ್ಯ ಚೈನನ್ನು ತೋರಿಸ್ತಾ ಇದ್ದೆ ನೋಡಿ. ಏನು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಇದು ಸ್ಪೆಷಾಲಿಟಿ ಏನಂತಾರೆ, ಇದಕ್ಕೆ ಮುಡಿ ಚೈನ್ ಅಂತಲೂ ಹೇಳ್ತಾರೆ, ಮುಷ್ಟಿ ಚೈನ್ ಅಂತಲೇ ಹೇಳ್ತಾರೆ. ಕಾಮನ್ ಆಗಿ ಯೂಸ್ ಮಾಡೋದು ಮುಡಿ ಚೈನ್ ಅಂತಲೇ ನೋಡಿ. ಎಷ್ಟು ಸಖತ್ತಾಗಿ ಒಂದೇ ತಾಲಿದೆ. ಆ ಕಡೆ ಈ ಕಡೆ ಕೆಂಪು ಮಣಿಗಳನ್ನ ಹಾಕಿದ್ರೆ ತುಂಬ ಮಸ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಅಮೌಂಟ್ ಬಂದ್ಬಿಟ್ಟು 1000 ರುಪೀಸ್ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇದರಲ್ಲಿ ಇರುವಂತಹ ಮಣಿಗಳು ನೋಡಿ, ಕರಿಮಣಿ ಎಲ್ಲ ಯೂಸ್ ಮಾಡಿರೋದು, ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡಿರೋದು, ಬ್ಲ್ಯಾಕ್ ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡಿರುವಂಥದ್ದು. ತುಂಬ ಸಖತ್ತಾಗಿದೆ. ಇದು ಲೆಂತ್ ಬಂದ್ಬಿಟ್ಟು, ಚೈನ್ ಲೆಂತ್ ಬಂದ್ಬಿಟ್ಟು 30 ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನೋಡಿ ನಿಮಗೆ. ಏಕೆಂದರೆ ಡಬಲ್ ಚೈನ್ದು ಒಂದು ವಿತ್ ತಾಲಿ ಕೂಡ ಇದೆ ನೋಡಿ. ಎಷ್ಟು ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಇದು ಕೂಡ 1 ಗ್ರಾಮ್ ಗೋಲ್ಡಲ್ಲಿ ಇರುವಂಥ ಮಾಂಗಲ್ಯ ಚೈನ್ ನೋಡಿ. ಎಷ್ಟು ಸಖತ್ತಾಗಿದೆ ಡಬಲ್ ಲೈನ್ದು ನೋಡಿ. ಇದು ಚೈನ್ ಅಷ್ಟೇ ಇರೋದು 30 ಇಂಚಸ್ ಇದೆ. ವಿತ್ ತಾಲಿ ಹಾಕೊಂಡ್ಬಿಟ್ರೆ 32 ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಸರೌಂಡಿಂಗ್ ಎಲ್ಲ ನೋಡಿ ಎಷ್ಟು ಮಸ್ತಾಗಿದೆ ಅಂದರೆ, ಕ್ಯಾಪಿಂಗ್ ಎಲ್ಲ ನೋಡಿ ಎಷ್ಟು ಡಿಸೈನ್ಸ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಸೆಂಟ್ರಲ್ ಒಂದು ಕರಿಮಣಿ ಹಾಕಿ ಆ ಕಡೆ ಈ ಕಡೆ ತಾಲಿ ಹಾಕಿದರೆ ತುಂಬ ಮಸ್ತ್ ಕಾಣ್ತದೆ. ವಿತ್ ತಾಲಿ ಕೂಡ ತೋರಿಸ್ತಾ ಇದ್ದೇವೆ ನೋಡಿ ನಾವು. ಇದಕ್ಕೆ ಅಮೌಂಟ್ ಬಂದ್ಬಿಟ್ಟು 1000 ರುಪೀಸ್ ಸಿಗ್ತಾ ಇದೆ ನೋಡಿ. ಒಂದು ವರ್ಷ ವಾರಂಟಿ ಕೂಡ ಇದೆ ನೋಡಿ. ಇದು ದಿಶಾ ಬ್ರ್ಯಾಂಡೆಡ್ ಕಂಪ್ನಿಯಲ್ಲೇ ಮಾಡಿರುವಂಥದ್ದು ನೋಡಿ. ಏನು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು ಯಾರ್ಯಾರು ನೋಡ್ತಿದ್ದೀರ ಅವರು ಕೂಡ. ಏಕೆಂದರೆ ಇವಾಗಿನ ಕಾಲದಲ್ಲಿ ಇದು ಮಾಂಗಲ್ಯ ಚೈನ್ನ ಬಂಗಾರದ ತೊಗೋಬೇಕಂತಂದರೆ ಆಗೋದಲ್ವಲ್ಲ, ಅದಕ್ಕೆ ಈ ಥರ ನೀವು ಯೂಸ್ ಮಾಡ್ಕೋಬೋದು. ತುಂಬ ಸಖತ್ತಾಗಿದೆ. ಯಾಕಂದರೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಈ ಕಡಿಮೆ ರೇಟಲ್ಲಿ ಸಿಗುತ್ತೆ ನೋಡಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಮತ್ತೆ ರೀಸ್ಟಾಕ್ ಆಗಿ. ಇದು ಬಂದ್ಬಿಟ್ಟು 3 ಗ್ರಾಮ್ ಗೋಲ್ಡಲ್ಲಿರುವಂಥ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು, ಶಾರ್ಟ್ ಚೈನ್ ಅಂತಲೇ ಹೇಳ್ಬೋದು. 18 ಇಂಚಸ್ ಚೈನ್ ಇದೆ ನೋಡಿ, ತುಂಬ ಸಖತ್ತಾಗಿದೆ. ಸೇಮ್ ಚಿನ್ನದ ಮೇಲೆ ಹೊಡೆದಂಗಿದೆ ನೋಡಿ ಫ್ರೆಂಡ್ಸ್. ಡಿಸೈನ್ಸ್ ಅಂದರೂ ತುಂಬ ಕ್ಯೂಟಾಗಿದೆ. ಹಿಂದ್ಗಡೆ ಒಂದು ನೋಡಿ ಲಾಕ್ ಇದೆ, ತುಂಬ ಸಖತ್ತಾಗಿ ಕಾಣ್ತಿದೆ. 3 ಗ್ರಾಮ್ ಗೋಲ್ಡು. ಅದು ಸೆಂಟ್ರಲ್ ಎರಡು ಕಣಿಮಣಿ ಮತ್ತು ಸೆಂಟ್ರಲ್ ಒಂದು ಗೋಲ್ಡ್ ಪಾಲ್ಸ್ ಹಾಕಿದ್ರೆ, ಆ ಕಡೆ ಈ ಕಡೆ ಕೆಂಪು ಮಣಿಗಳನ್ನು ಹಾಕಿರೋದ್ರಿಂದ ತುಂಬ ಲುಕ್ ಕೂಡ ಕಾಣ್ತಿದೆ. ಒಂಥರ ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಆ ಕಡೆ ಈ ಕಡೆ ನೋಡಿ ಒಂಥರ ಚಕ್ರ ಶೇಪಲ್ಲಿ, ಆಮೇಲೆ ಸ್ಕ್ವೇರ್ ಟೈಪಲ್ಲಿ, ಒಂಥರ ಮೊಟ್ಟೆ ಶೇಪಲ್ಲಿ, ಒಂಥರ ಪ್ಲಸ್ ಟೈಪಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ಸ್ ಹಾಕಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದಕ್ಕೆಲ್ಲ ಕರಿಮಣಿನ ಯೂಸ್ ಮಾಡಿದ್ದಾರೆ, ಯಾವುದೇ ಥರದಂಥ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ. ಅದಕ್ಕೆಲ್ಲ ಕ್ಯಾಪ್ಡ್ ಕರಿಮಣಿ ಎಲ್ಲ ಯೂಸ್ ಮಾಡಿದ್ರೆ ತುಂಬ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನಿಮಗೆ. ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನೋಡಿ, 500ಗೆ ಸಿಗ್ತಾ ಇದೆ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. Thank you.